ಮರಳಿ ನಮ್ಮ ದೇಶಕ್ಕೆ ಬಂದು ಅರ್ಥಶಾಸ್ತ್ರದಲ್ಲಿ ದಿವ್ಯ ಪಂಡಿತ ಜ್ಞಾನವನ್ನು ಪಡ್ಕೊಂಡಿರ್ತಕ್ಕಂಥ, ಪದವಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು ಕಾಮರ್ಸ್ ಕಾಲೇಜಿನವರು ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗಿ ಬಾಂಬೆಯಲ್ಲಿ ತಮ್ಮ ವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ. ವೃತ್ತಿಯನ್ನ ಪ್ರಾರಂಭ ಮಾಡುವುದರ ಜೊತೆಗೆ ಸುಮಾರು ಒಂದು ಸ್ವಲ್ಪ ಹಣವನ್ನ ಏನ್ ಮಾಡ್ತಾರಪ್ಪ ಕೇಳಿದ್ರೆ ಕೂಡಿಡ್ತಾರೆ. ಆ ಹಣವನ್ನ ಪಡೆದುಕೊಂಡು ಕೂಡಿಟ್ಟು ಮತ್ತೇನ್ ಮಾಡ್ತಾರಪ್ಪ ಕೇಳಿದ್ರೆ ಮಹಾರಾಷ್ಟ್ರದ ಕೊಲ್ಲಾಪುರದ ಶಾಹು ಮಹಾರಾಜರು ಇವರ ಒಂದು ದಿವ್ಯ ಜ್ಞಾನವನ್ನು ನೋಡಿ ಶಿಷ್ಯ ವೇತನವನ್ನು ಕೊಡಲಿಕ್ಕೆ ಮುಂದೆ ಬರ್ತಾರೆ. 1916ರಲ್ಲಿ ಮತ್ತೇನ್ ಮಾಡ್ತಾರಪ್ಪ ಕೇಳಿದ್ರೆ ಲಂಡನ್ಗೆ ಹೋಗ್ತಾರೆ. ಹೀಗೆ ಕೊಲಂಬಿಯಾ ವಿಶ್ವವಿದ್ಯಾಲಯ, ಕೇಂಬ್ರಿಡ್ಜ್, ಲಂಡನ್ ಸುಮಾರು ವಿಶ್ವವಿದ್ಯಾಲಯಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಹಲವಾರು ವಿಷಯಗಳಲ್ಲಿ PhD ಪದವಿಯನ್ನು ಪಡ್ಕೊಳ್ಳೋದ್ರ ಮುಖಾಂತರ MSc DL ಅಂತಕ್ಕಂಥ ಪದವಿಯನ್ನು ಪಡ್ಕೊಂಡು ದೇಶಕ್ಕೆ ಮರಳ್ತಾರೆ. ಅವಾಗ 1908ರಲ್ಲಿ ಕೇವಲ ಇವರಿಗೆ 17 ವರ್ಷ, ಅದರ ರಮಾಬಾಯಿಗೆ 6 ವರ್ಷದ್ದು. ಅವಾಗ ಭೀಮರಾವ್ ಅಂಬೇಡ್ಕರ್ ಮತ್ತು ರಮಾಬಾಯಿ ಅವರ ನಡುವೆ ವಿವಾಹ ಇರ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊದಲ ಪತ್ನಿ ರಮಾಬಾಯಿ. ರಮಾಬಾಯಿನೂ ಕೂಡ ಹೆಂಗ ಜ್ಯೋತಿಬಾ ಫುಲೆ ಅವರಿಗೆ ಮೊದಲ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ. ಸಾವಿತ್ರಿಬಾಯಿ ಫುಲೆನೂ ಕೂಡ ಹೆಣ್ಣು ಆದ್ರೂ ಕೂಡ ಸಮಾಜದಲ್ಲಿ ಅವರು ಕೂಡ ಕೆಲವು ಶೋಷಣೆಗಳನ್ನು ಅನುಭವಿಸಿದ. ಶಿಕ್ಷಣವನ್ನು ಕಲಿಸಲಿಕ್ಕೆ ಹೋದ್ರೆ ಅವ್ರಿಗೂ ಕೂಡ ಉನ್ನತ ಮಟ್ಟದ ಜನಾಂಗ ಸಮುದಾಯದವರು ಸಗಣಿ ಹೋಗಿತ್ತಿದ್ರು, ಕಲ್ಲು ಹೋಗಿತ್ತಿದ್ರು. ಆದ್ರೆ ಅವಳು ದಿಟ್ಟತನ, ಅವ್ರು ಹೆಂಗ್ ಹೋಗ್ತಿದ್ರು ಅಂದ್ರೆ ಶಾಲೆಗೆ ಬ್ಯಾಗ್ ಒಳಗ ಒಂದು ಸಾಡಿ ಬ್ಯಾಗ್ ಒಳಗೆ ಇಟ್ಕೋತಿದ್ರು, ಒಂದ್ ತೊಡ್ಕೋತಿದ್ರು. ಎಷ್ಟು ಹೋಗಿದ್ದಾರೆ ಹೋಗಿರಕ್ಕೆ ಶಾಲೆಗೆ ಹೋಗಕ್ಕೆ ಮತ್ತೆ ಬಟ್ಟೆ ಸಾಡಿಯನ್ನು ಬದಲಾಯಿಸಕ್ಕೆ ಮಕ್ಕಳಿಗೆ ಶಿಕ್ಷಣವನ್ನ ಒದಗಿಸಿಕೊಡುತ್ತೆ. ಅದಕ್ಕಾಗಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಮೊದಲ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥವ್ರು ಅಕ್ಷರದ ಅವ್ವ ಅಂತ ಹೇಳ್ತೀವಿ ನಾವು, ಸಾವಿತ್ರಿಬಾಯಿ ಫುಲೆ. ಜ್ಯೋತಿಬಾ ಫುಲೆ ಅವರು ಸತ್ಯ ಶೋಧಕ ಸಮಾಜ, ಅವರ ಒಂದು ಪ್ರಭಾವ ಕೂಡ Dr. B R. Ambedkar ಅವರ ಮೇಲೆ. ಆಗ ಇಷ್ಟೆಲ್ಲ ದಿವ್ಯ ಜ್ಞಾನವನ್ನು ಪಡ್ಕೊಂಡಿರ್ತಕ್ಕಂಥವ್ರು 1927ರಲ್ಲಿ ಏನ್ ಮಾಡ್ತಾರಂತಂದ್ರೆ, ನಾವು ಸಮಾನತೆಯನ್ನು ಪಡ್ಕೊಳ್ಬೇಕು, ನ್ಯಾಯವನ್ನು ಪಡ್ಕೊಳ್ಬೇಕು, ಯಾರು ನಮಗೆ ನೀರನ್ನ ಕುಡಿಯೋ ಗೊತ್ತಿಲ್ಲ, ಯಾರ ವರ್ಗಗಳಲ್ಲಿ ಕುಳಿತು ಶಿಕ್ಷಣವನ್ನು ಪಡೆದುಕೊಳ್ಳೋ ಗೊತ್ತಿಲ್ಲ, ಯಾರು ದೇವಾಲಯಗಳಲ್ಲಿ ಪ್ರವೇಶವನ್ನು ಮಾಡಲಿಕ್ಕೆ ನಿಷೇಧ ಮಾಡ್ಯಾರೋ, ನಮ್ಮನ್ನು ಊರು ಹೊರಗಿಟ್ಟಾರೋ, ಅದನ್ನೆಲ್ಲ ಪಡ್ಕೊಳ್ಬೇಕಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು 1927ರಲ್ಲಿ ಏನ್ ಮಾಡ್ತಾರಪ್ಪ ಕೇಳಿದ್ರೆ, ಮಹಾರ್ ಅಂತಕ್ಕಂಥ ಒಂದು ಚಳವಳಿಯನ್ನ ಹೋರಾಟವನ್ನು ಮಾಡ್ತಾರೆ. ನಮ್ಮ ಸಮುದಾಯದ 10,000 ಜನರನ್ನ ಒಂದುಗೂಡಿಸಿ ಒಂದು ಕೆರೆಯ ದಡದಲ್ಲಿ ಹೋಗಿ ನೀರನ್ನ ಸ್ಪರ್ಶ ಮಾಡೋದ್ರ ಜೊತೆಗೆ ಆ ನೀರಿನ ಮೇಲೆ ಇರ್ತಕ್ಕಂಥ ಒಂದು ಜಾತೀಯತೆಯನ್ನ ತೊಡೆದಾಕ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ತದಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ತದೆ.
1890ರಿಂದ 1948ರವರೆಗೆ ಏನೇನು ಇತಿಹಾಸ ಐತಲ್ಲ ಅದನ್ನೆಲ್ಲ ಹೇಳಿದರು. ಅದಕ್ಕಾಗಿ ಆವತ್ತಿನ ವಿಷಯ ಈಗಾಗಲೇ ತಮಗೆ ಹೇಳ್ಯಾರ. ನಾವು ಇಷ್ಟ ಹೇಳಕ್ ಬಯಸ್ತಾ ಇದ್ದೀವಿ. ಇಂಥ ಕಾರ್ಯಕ್ರಮ ಏನ ಈ ಸಣ್ಣ ಹಳ್ಳಿ ಇದ್ರು ಸಹಿತ ತಾವೆಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೀರಲ್ಲ, ಇದು ಬಹಳ ಒಳ್ಳೇದು. ಮತ್ತೆ ಯಾಕಂದ್ರೆ ಏನಾಗೈತಿ ಅಂತಂದ್ರೆ, ಬಸವಣ್ಣ ಅಂದ್ರೆ ಯಾರು? ಅದು ಲಿಂಗಾಯತರಿಗೆ ಸಂಬಂಧ. ಆಮೇಲೆ ಅಂಬೇಡ್ಕರ್ ಅಂದ್ರೆ ಏನ SC STಗೆ ಸಂಬಂಧ. ಅಂದ್ರೆ ಈ ನಾವು ಇದ ಇಲ್ಲಿ ತನಕ ಅದನ್ನ ಮಾಡ್ಕೊತ ಬಂದಿದೀವಿ. ಅವ್ರು ಯಾವಾಗ ನಮಗ ಒಬ್ಬ ವ್ಯಕ್ತಿಗೆ ಒಂದು ಓಟ್ ಕೊಟ್ಟರಲ್ಲ, ಅವತ್ತೇ ಮುಗೀತು ಇದ್ರದ. ಆದ್ರೂ ನಾವ್ ಇಲ್ಲಿ ಕಾಯ್ಕೊಂಡು ಹೋಗ್ತೀವಿ ಅಂತಂದ್ರೆ ನಮಗೇನು ಮಾಡಕ್ ಆಗುದಿಲ್ಲ. ಆದರೂ ಯಾವ ರಾಜ ಮಹಾರಾಜ ಇದ್ರು ಅವನಿಗೆ ಒಂದೇ ಒಂದು ಓಟ. ಮತ್ತೆ ಈಗ ನೀನು ಕೆಳಗ್ ಕೂತವ್ರಿಗೆ ಮ್ಯಾಲ ಕೂತವ್ರಿಗೆ ಎರಡೆರಡು ಓಟಿಲ್ಲ, ಎಲ್ಲರಿಗೂ ಒಂದೇ ಒಂದು ಓಟ್ ಇರುವುದರಿಂದ ಅವತ್ತ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿರ್ಲಿಲ್ಲ ಅಂದ್ರ ಈ ಸಾಲಿನೊಳಗ ಯಾರೂ ಕೂಡುತ್ತಿದ್ದಿರ್ಲಿಲ್ಲ, ಯಾರು ಕೂಡ್ತಿದ್ದಿಲ್ಲ. ಇವತ್ತು ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ SC ಅಧ್ಯಕ್ಷ ಬಂದ್ರು ಸಹಿತ ಈ ಚೇರ್ ಮೇಲೆ ಕುಂಡ್ರಲಾಕ ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿರ್ಲಿಲ್ಲ ಅಂದ್ರೆ ನಮ್ಮ ಸಾಲಿನ್ಯಾಗ ಯಾರು ಕೂಡುತ್ತಿದ್ದಿಲ್ಲ. ಮತ್ತೆ ಏನಾಗೈತಿ ಅಂತಂದ್ರ, ಈಗಾಗಲೇ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಸರ್ ಹೇಳಿದ್ರಲ್ಲ, ಅವರು ನಮ್ಮ ಸಮಾಜದ ಸಾವಿತ್ರಿಬಾಯಿ ಫುಲೆ. ಆವತ್ತು ಅವರು ಹೆಣ್ಮಕ್ಳಿಗೆ ಸಾಲಿ ಕಲ್ಸಿರ್ಲಿಲ್ಲ ಅಂದ್ರೆ ಯಾರು ಒಬ್ರು ಸಾಲಿ ಕಲ್ತಿರ್ಲಿಲ್ಲ. ಈಗಾಗಲೇ ಅದನ್ನೆಲ್ಲ ಹೇಳ್ಯಾರ. ಆದ್ರೂ ಸಹಿತ ಅವತ್ತಿನ ಸಂದರ್ಭದೊಳಗ ಅವರು ಸೀರೆ ಎರಡ, ಒಂದು ಚಿನ್ನಾಗ ಒಂದು ಉಟ್ಕೊಂಡು ಹೋಗೋದು, ಉಟ್ಕೊಂಡು ಹೋಗೋದು ಸಾಲ್ಯಾಗ ಕಳಿದು, ಮತ್ತ ಅದ್ ಸಾಲಿ ಕಲಿಸಿದ ನಂತರ ವಾಪಸ್ ಬರುವ ಹೊತ್ನ್ಯಾಗ ಮತ್ತ ಅದೇ ಸೀರೆ ಉಟ್ಕೊಂಡು ಬಂದ ಮಕ್ಕಳನ್ನ ಸಾಲಿ ಕಲಿಸಿ, ಈಗ ಮಹಾತ್ಮ ಗಾಂಧಿ ಆದ ನಂತರ ಮಹಾತ್ಮ ಫುಲೆ ಅಂತ ಯಾರಾದ್ರೂ ಹೆಸರು ಇಟ್ಕೊಂಡಿದ್ರೆ ಜ್ಯೋತಿಬಾ ಫುಲೆ. ಅದಕ್ಕಾಗಿ ನಾವು ಎಷ್ಟೇ ಹೇಳಕ್ ಬಯಸ್ತಾ ಇದ್ದೀವಿ. ಈಗ ಏನಾಗೈತಿ ಅಂತಂದ್ರೆ, ಅಂಬೇಡ್ಕರ್ ಅಂದ್ರೆ ನಾವು ರೈಟ್ದವರು, ಆಮೇಲೆ ಲೆಫ್ಟ್ದವರು, ಭಜಂತ್ರಿಗಳು. ಈಗ ಕಾರ್ಯಕ್ರಮದಾಗ ಎಲ್ಲಾರು ಇಲ್ಲಿ ಕೂಡಿದ್ರಿ, ಬರೋಬರಿ ಐತಿ. ಆದ್ರೂ ಎಲ್ಲಾರು ನಾವು ಪಾಲನೆ ಹಚ್ಕೊಂಡ್ ಬಿಟ್ಟಿದೀವಿ. ಇದು ನಮದಲ್ಲ, ಮತ್ ನಮ್ದ ಅವ್ರ ನಾವ್ಯಾಕೆ ಹೋಗ್ಬೇಕು? ಏನಿಲ್ಲ, ಎಲ್ಲರಿಗೆ ಸಂವಿಧಾನ ಕೊಟ್ಟದ್ದು. ಇವತ್ತಿಗೆ ನಾನು ಇಲ್ಲಿ ಸ್ಟೇಜ್ ಮೇಲೆ ಇಲ್ಲಿ ನಿಲ್ಬೇಕಂದ್ರೆ, ಚಿದಾನಂದ ಸವದಿ ಅವ್ರು ನಿಲ್ಬೇಕಂದ್ರೂ ಸಹಿತ 2Aದಾಗ ನಮ್ಮದು ಮೀಸಲಾತಿ ಐತಿ. ಅದಕ್ಕಾಗಿ ನಾವು ಇಲ್ಲಿ ಬರ್ಬೇಕಾಗೈತಿ, ಬಂದಿದೀವಿ, ತಮ್ಮೊಳಗ ಪಾಲ್ಗೊಂಡಿದೀವಿ. ನಾಳೆ ಬರುವಂತ ದಿವಸದೊಳಗೆ ಈಗಾಗಲೇ ಸರ್ ಹೇಳಿದ್ರು ಏನಂತೆ, ನಾವು ಯಾವ ವ್ಯಕ್ತಿಗೆ ವೋಟ್ ಹಾಕಬೇಕು ಅದನ್ನು ಎಲ್ಲ ತಿಳ್ಕೊಂಡಿದ್ರಿ. ಆದ್ರೂ ಸಹಿತ ಇನ್ನೊಂದ್ ಸ್ವಲ್ಪ ಸ್ವಲ್ಪ ಉಳಿದೈತಿ. ಏನಂತಂದ್ರೆ, ಅವ್ರು ಪಾಸೆ ಕೊಟ್ಟಾಗ ಇವ್ರು 600 ಯಾರು ಕೊಟ್ಟರೆ ಅವ್ರಿಗೆ ನಾವು ಓಟ್ ಹಾಕ್ಲಕತ್ತಿದೀವಿ. ಅದು ಒಂದು ನಾವು ಬಿಡ್ಬೇಕು. ನಮ್ಮ ತತ್ವ ಸಿದ್ಧಾಂತ ಬಿಟ್ಟೆ ನಾವು ಏನೋ ಮಾಡ್ತೀವಿ, ಒಂದು 100 ರೂಪಾಯಿ ಅಥವಾ 500 ರೂಪಾಯಿ ಒಂದು ದಿವಸಕ್ಕೆ. ಈಗ ಹೆಣ್ಮಕ್ಳಿಗೆ 350 ರೂಪಾಯಿ ಕಸ ತೆಗೆಯೋರು ಕೊಡ್ಲಕತ್ತಾರ. ಆದ್ರೆ ಒಂದು ದಿವಸದ ದುಡ್ಡು ಏನಂತ ನಾವು ವಿಚಾರ ಮಾಡ್ತೀವಿ ಅಂದ್ರೆ, ಇಲೆಕ್ಷನ್ ದುಡ್ಡು ಅಂದ್ರೆ ಮಹಾಪ್ರಸಾದ. 100 ಕೊಟ್ರು ತಗೋತೀವಿ, 500 ಕೊಟ್ರು ತಗೋತೀವಿ. ಅದಕ್ಕಾಗಿ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಅವ್ರು ಏನ್ ತಿಳ್ಕೊತಾರೆ, ಮ್ಯಾಲಿನವ್ರು ಬಂದವರು ಯಾರನ್ನೋ ಕಳಿಸ್ತಾರ, ನಮ್ಮ ಮನುಷ್ಯ ಬರ್ತಾನ, ಅವನ ಕೈಯಾಗ ಅವ್ರ ಬಾಜುಕಿ ನಾವು ಎದುರಿಗೆ ಅವ್ರು ಎಷ್ಟು ಕೊಡ್ಲಕತ್ತಾರ, 300, ನಾವು 500 ಕೊಟ್ಟು ಬಿಡೋನು. 500 ಕೂಡ ನಾವು ಯಾವ ಪಕ್ಷನೋ ಈಗ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಸಂವಿಧಾನ ಗೊತ್ತಿಲ್ಲ, ನಾವ್ ಯಾರಿಗೋ ಒಂದು ಓಟ್ ಹಾಕಿ ಬಂದ್ಬಿಡ್ತೀವಿ. ಅದಕ್ಕಾಗಿ ದಯವಿಟ್ಟು ಇಂಥ ಎಲ್ಲ ಮುಂದೆ ಬರುವಂತ ದಿವಸದೊಳಗ ಈಗ ಬಹಳ ಸುಧಾರಿಸೈತಿ. ಆವತ್ತಿನ ಕಾಲಕ್ಕೆ ಏನಿತ್ತು ಅಂತಂದ್ರೆ, ಇವರು 380 ಸಲ ಏನೋ ಹೇಳಿದ್ರಲ್ಲ, ಅವರು ಸದಸ್ಯರಿದ್ರಂತ. ಅವತ್ತು ಸದಸ್ಯರಿದ್ದಾಗ ನಾವ್ ಯಾರು ಓಟ್ ಹಾಕ್ತಿರ್ಲಿಲ್ಲ. ಅವತ್ತು ಯಾರು ಹಾಕ್ತಿದ್ರು ಅಂದ್ರೆ, ಇನ್ಕಮ್ ಟ್ಯಾಕ್ಸ್ ಯಾರು ಕಟ್ಟತಾರಲ್ಲ ಅವ್ರಿಗೆ ಮಾತ್ರ ಒಂದು ವೋಟಿಂಗ್ ಪವರ್ ಇತ್ತು. ಯಾವುದೋ ಒಂದು ಜಿಲ್ಲೆಗೆ ಅಥವಾ ಒಬ್ಬ ತಾಲೂಕಿಗೆ ಒಬ್ಬ ಯಾರೋ ಅವತ್ತಿನ ಸರ್ಕಾರದ ಲೆವೆಲ್ದವ್ರಿಗೆ ಅವ್ರಿಗೆ ಮಾತ್ರ ವೋಟಿಂಗ್ ಪವರ್ಸ್ ಇತ್ತು. ಅವ್ರು ಹಾಕಿದ್ರೆ ನಮಗಿತ್ತ, ನಮ್ಮ ಪರವಾಗಿ ಅವ್ರು ಯಾರೋ ಹಾಕಿಬಿಡ್ತಿದ್ರು. ಆ ಸಂದರ್ಭ ಹೋಗಿ ಇವತ್ತಿಗೆ ನಮ್ಗ ದರ್ವಂದ ಕೆಳಗಿರುವಂತ ವ್ಯಕ್ತಿ, ಮ್ಯಾಲ ಇರುವಂತ ವ್ಯಕ್ತಿ, ಮ್ಯಾಲ ದಿಲ್ಲಿಯೊಳಗಿರುವಂತ ಮೋದಿಗೆ 2 ಓಟ್ ಹಾಕ್ಲಕ್ ಬರುದಿಲ್ಲ, ಸಿದ್ದರಾಮಯ್ಯ ಅವ್ರಿಗೆ 2 ಓಟ್ ಹಾಕ್ಲಕ್ ಬರುದಿಲ್ಲ, ನಮಗೂ 2 ಹಾಕ್ಲಕ್ ಬರುದಿಲ್ಲ, ಎಲ್ಲರಿಗೂ ಒಂದೇ ಓಟ್ ಇರುವುದರಿಂದ ಈಗಾಗಲೇ ಬಹಳ ಟೈಮ್ ಆಗಿದೆ. ಮತ್ತು ನಮ್ಮ ಅಧ್ಯಕ್ಷರು ಸೌದಿ ಅವರಿಗೆ ಟೈಮ್ ಬಹಳ ಮುಗಿದಿದೆ. ಆ ಹೋದ್ರು ಸಹಿತ 1 ಗಂಟೆ ಅವ್ರನ್ನ ಜಾಸ್ತಿ ಕೂಡಿಸಿ ಬಿಟ್ಟಿದ್ದೀವಿ. ಅದಕ್ಕಾಗಿ ನಮ್ಮ ಸಲುವಾಗಿ, ಅಂಬೇಡ್ಕರ್ ಸಲುವಾಗಿ, ಎಲ್ಲ ಕೂಡಿದ ಸಮಸ್ತರ ಸಲುವಾಗಿ ನಾನು ಮಾತಾಡ್ಲಿಕ್ಕೆ ಟೈಮ್ ಕೊಟ್ಟಂತ ಕಟಗೇರಿ ಗ್ರಾಮದ ಹಾಗೂ ಈಗಾಗಲೇ 4 ದಿವಸದಿಂದ ತಾವೆಲ್ಲರೂ ಹುಡುಗರು ಎಲ್ಲರೂ ಓಡಾಟ ಮಾಡಿ ಈ ಕಾರ್ಯಕ್ರಮ ನಡು ಮಾಡಿದ್ರಲ್ಲ, ಇದು ಬಹಳ ಒಳ್ಳೆ ಕಾರ್ಯಕ್ರಮ. ಒಂದೇ ಒಂದ್ ಏನ್ ಹೇಳ್ತೀನಿ ಅಂದ್ರೆ, ಮುಂದೆ ಬರುವಂತ ದಿವಸದೊಳಗೆ ನಾವು ವಿಲೀನ ಆಗ್ಬೇಕು ಅಂತಂದ್ರೆ ಯಾರು ನಿಮ್ಮನ್ನ ಇದ್ರ ಇದಿಲ್ಲ. ನಾವು ಏನ್ ಮಾಡ್ತೀವಿ ಅಂತಂದ್ರೆ, ನಾವು ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಬರ್ತೀವಿ, ಅವ್ನು ಕಳ್ಸ್ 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 ಎಲ್ಲಾರು ಕಳ್ಸಿದ್ರೆ ನಾವ್ ಯಾರು ನಾವ್ ಅಟ್ಟ ಸ್ಟೇಜ್ ಮೇಲೆ ಅಟ್ಟೆ ಉಳಿತೀವಿ. ಅದಕ್ಕಾಗಿ ಹಂಗ ಆಗ್ಬಾರ್ದು. ಮತ್ತೆ ಈ ಕಾರ್ಯಕ್ರಮ ಇವತ್ತ ಈ ವರ್ಷ ಹೆಂಗ್ ಮಾಡಿದ್ರಲ್ಲ, 14ನೇ ತಾರೀಕು ಎಲ್ಲಾ ಕಡೆ ಆ ಜಯಂತಿ ಇರ್ತೈತಿ. ಅವತ್ತು ಯಾರ್ಯಾರು ಎಲ್ಲೆಲ್ಲೂ ಗದ್ದಲ್ನಾಗಿರ್ತಾರೆ. ಇಂಥ ಹೊತ್ನಾಗ ನೀವು ಕಾರ್ಯಕ್ರಮ ಮಾಡಿದ್ದಕ್ಕ ಎಲ್ಲ ಕಟಗೇರಿ ಗ್ರಾಮದ ಎಲ್ಲ ಹಿರಿಯರಿಗೆ ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಪಂಚದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಬೇಕು ಅಂತ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಬಹುಶಃ ಪ್ರಪಂಚದ ಅತಿ ದೊಡ್ಡ ಸಂವಿಧಾನ ಯಾವುದಾದ್ರೂ ಒಂದು ರಾಷ್ಟ್ರದಲ್ಲಿದ್ದರೆ ನಮ್ಮ ರಾಷ್ಟ್ರದ, ಆ ರಾಷ್ಟ್ರದ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಕೀರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರೇ ಮಾಡ್ತಕ್ಕಂಥ ಒಂದು ಸೌಭಾಗ್ಯ ಇವತ್ತು ಒದಗಿ ಬಂದಿರತಕ್ಕಂಥ ನಮ್ಮೆಲ್ಲರ ಸುದೈವ ಅಂತ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತೇನೆ.
ಅಲ್ಲಿಂದ ಇವತ್ತು ಬಹುಶಃ ಸಂವಿಧಾನ ಬರೆದದ ಬಗ್ಗೆ ಹೇಳಿರ್ಬೋದು, ಅಂಬೇಡ್ಕರ್ ಅವರ ಒಂದು ಜ್ಞಾನದ ಬಗ್ಗೆ ಕೂಡ ತಾವೆಲ್ಲರೂ ಕೂಡ ಗಮನ ಹರಿಸಿರ್ತಕ್ಕಂಥದ್ದಾಗಿರ್ಬೋದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂತ ಕಲಾವಿದರು ಅಂತಂದ್ರೆ, ಇವತ್ತೇನು ವೇದಿಕೆ ಮೇಲೆ ಬುದ್ಧನ ಫೋಟೋ ನೋಡ್ತೀವಿ, ಆ ಬುದ್ಧನ ಚಿತ್ರವನ್ನ ಬಿಡಿಸಿರ್ತಕ್ಕಂಥ ಕೀರ್ತಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಬೇಕು ಅಂತ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಬಹುಶಃ ಬುದ್ಧನ ಒಂದು ಕಣ್ಣು ಮುಚ್ಚಿರ್ತಕ್ಕಂಥ ಒಂದು ಬುದ್ಧನ ಫೋಟೋಗಳನ್ನ ನಾವು ಎಲ್ಲೇ ನೋಡಿದ್ರು ಕೂಡ ಕಣ್ಣು ಮುಚ್ಚಿ ಕೂತಿರ್ತಕ್ಕಂಥ ಫೋಟೋವನ್ನು ನಾವು ನೋಡ್ತೀವಿ. ಯಾವತ್ತೂ ಅವ್ರು ಕಣ್ಣು ಬಿಟ್ಟು ಅಥವಾ ಕುಂತಿದ್ದ ಫೋಟೋಗಳನ್ನ ನಾವು ನೋಡಿಲ್ಲ. ಇವತ್ತು ಧ್ಯಾನ ಕೂತಿರ್ತಕ್ಕಂಥ ಬುದ್ಧರ ಫೋಟೋ, ಕಣ್ಣು ಮುಚ್ಚಿರ್ತಕ್ಕಂಥ ಒಂದು ಫೋಟೋವನ್ನ, ಚಿತ್ರವನ್ನ ಬಿಡಿಸಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತ ಒಂದು ಮಹಾ ಕಲಾಜ್ಞಾನಿ ಯಾರಾದ್ರೂ ಆಗಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತ ಒಂದು ಮಹಾಜ್ಞಾನಿಯ ಒಂದು ಜಯಂತಿ ಉತ್ಸವ ಅರ್ಥಪೂರ್ಣವಾಗಿ ಆಯೋಜನೆ ಮಾಡಿರ್ತಕ್ಕಂಥ ಸಂಘಟಕರಿಗೆ ಸಂದರ್ಭದಲ್ಲಿ ಒಂದು ಭರವಸೆಯನ್ನು ಕೊಡ್ಲಿಕ್ಕೆ ಬಯಸ್ತೀನಿ. ಇವತ್ತೇನು ನೀವು ಮೇ 18ನೇ ತಾರೀಕು ಕಟಗೇರಿ ಗ್ರಾಮದಾಗ ಆಯೋಜನೆ ಮಾಡಿದ್ರಿ, ಮುಂದಿನ ತಿಂಗಳ ಏಪ್ರಿಲ್ ತಿಂಗಳ ಒಳಗಾಗಿ ಅವ್ರ ಜಯಂತಿ ಕಾರ್ಯಕ್ರಮ ಆಯೋಜನೆ ಮಾಡಬೇಕು, ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಆ ಕಾರ್ಯಕ್ರಮಕ್ಕೆ ಬೇಕಾಗಿರ್ತಕ್ಕಂಥ ಸಹಾಯ ಸಹಕಾರ ತನು ಮನಧನದಿಂದ ನಮ್ಮ ಕಡೆಯಿಂದ ಆಗಿರ್ತಕ್ಕಂಥ ಸಹಾಯ ಸಹಕಾರವನ್ನು ಖಂಡಿತವಾಗಿಯೂ ಮಾಡಿ ನಾವೆಲ್ಲರೂ ಕೂಡಿ ಮುಂದಿನ ವರ್ಷದ ಕಾರ್ಯಕ್ರಮವನ್ನು ಕೂಡ ಅರ್ಥಪೂರ್ಣವಾಗಿ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ತಂದೆಯವರು ಬರಬೇಕಾಗಿತ್ತು. ಬೆಂಗಳೂರಿನಲ್ಲಿ ಸಭೆ ಇರ್ತಕ್ಕಂಥ ಹಿನ್ನೆಲೆಯೊಳಗೆ ಅವರ ಅನುಪಸ್ಥಿತಿ ಒಳಗೆ ಈ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಪ್ರೀತಿಯಿಂದ ಸತ್ಕರಿಸಿ ನನಗೆ ಈ ಸಮಾರಂಭದಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ಗಣ್ಯಮಾನ್ಯರಿಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮುಗಿದ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು.